Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇಂದು ಸಂಕ್ರಾಂತಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾತಾಗಿದೆ. ಸಂಕ್ರಾಂತಿ ಹಬ್ಬ ಎಂದ್ರೇನು, ಸಂಕ್ರಾಂತಿ ಹಬ್ಬದ ಮಹತ್ವವನ್ನ Zee Kannada News ಜೊತೆ ಗವಿ ಗಂಗಾಧರೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡ್ಬರೋಣ.
ಇಂದು ನಾಡಿನೆಲ್ಲೆಡೆ ಮಕರ ಸಂಕ್ರಾಂತಿಯ ಸಂಭ್ರಮ ಬಹಳಷ್ಟು ಒಂದು ಸಂಭ್ರಮದಿಂದ ಹಿಂದೂಗಳ ಒಂದು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಗರದ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಈಗಾಗಲೇ ಭಕ್ತರು ಕೂಡ ಬರ್ತಾ ಇರುವಂಥದ್ದು. ಸೊ ಇವತ್ತು ಯಾವ ರೀತಿ ಸಂಭ್ರಮ ಇರುತ್ತೆ, ಯಾವ ರೀತಿ ದೇವರು ಸ್ಪರ್ಶ ಮಾಡ್ತಾರೆ, ಬನ್ನಿ ಇಲ್ಲಿ ಪ್ರಧಾನ ಅರ್ಚಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗುವ. ಈಗಾಗಲೇ ಸಂಕ್ರಾಂತಿಯ ಸಂಭ್ರಮ ಎಲ್ಲೆಡೆ ಮನೆ ಮಾತಾಗಿರುವಂಥದ್ದು. ಪ್ರಮುಖವಾಗಿ ಗವಿಗಂಗಾಧರೇಶ್ವರ ದೇವಸ್ಥಾನ ಅಂದರೆ ಎಲ್ಲರಿಗೂ ಕೂಡ ಗೊತ್ತು, ಇವತ್ತು ಒಂದು ಸೂರ್ಯನ ಕಿರಣ ಕೂಡ ಸ್ಪರ್ಶವಾಗುವಂಥದ್ದು. ಎಷ್ಟು ಗಂಟೆಗೆ ಸರ್, ಹೇಗಿರುತ್ತೆ?
ಸಾಯಂಕಾಲ ಈಗ ಪ್ರಾತಃ ಕಾಲ ಧನುರ್ಮಾಸದ ಕಡೆಯ ಪೂಜೆಯನ್ನೆಲ್ಲ ಮುಗಿಸಿದ್ದೀವಿ. 6 ಗಂಟೆಗೆ ಮಹಾಮಂಗಳಾರತಿ ಮಾಡಿ ತದನಂತರ ಎಲ್ಲ ಭಕ್ತರಿಗೂ ದರ್ಶನದ ವ್ಯವಸ್ಥೆಯನ್ನು ನಡೀತಾ ಇದೆ. 12:30ವರೆಗೂ ದೇವಸ್ಥಾನದಲ್ಲಿ ಎಲ್ಲರಿಗೂ ದರ್ಶನದ ಭಾಗ್ಯ ಇರುತ್ತೆ. ತದನಂತರ 4:35 ಸೂರ್ಯದ್ವಾರದಿಂದ ಸೂರ್ಯ ಪ್ರವೇಶ ಆಗ್ತಾರೆ. 5:02 ಸ್ವಾಮಿಯಲ್ಲಿ ವಿಶೇಷವಾದ ಪೂಜೆಯನ್ನು ಸೂರ್ಯ ಭಗವಂತ ಮಾಡಿದ ಮೇಲೆ ಉತ್ತರಾಯಣದ ಸಂಕಲ್ಪ ಆಗುತ್ತೆ. ದಕ್ಷಿಣಾಯಣ 5 ಗಂಟೆವರೆಗೂ.